ಇದ್ದೀನಿ. ಮತ್ತು ಇವತ್ತಿಂದ ಅವ್ರು ನಮ್ಮ ಲೀಡ್ರುಗಳು. ಇವತ್ತು ಯಾವುದೋ ಹೊಸಬರು ಹಳಬರು ಅನ್ನೋದು ನಮ್ಮಲ್ಲಿ ಎಲ್ಲೂ ಕೂಡ ಭೇದ ಭಾವ ಇಲ್ಲ. ಅವರನ್ನು ನಾವು ಜೊತೆಯಲ್ಲಿ ಇಟ್ಕೊಂಡು ಕಾಲೋನಿಗಳಲ್ಲಿ ವಿಶೇಷವಾಗಿ ಏನು ಕೆಲಸ ಆಗಬೇಕು, ಹಿಂದುಳಿದ ವರ್ಗ ಜನಗಳಿಗೆ ಏನಾಗಬೇಕು, ಈ ಒಂದು 2 ವರ್ಷದ ಅವಧಿಯಲ್ಲಿ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತೀವಿ. ಯಾಕಂದರೆ ಈ ಸರ್ಕಾರದಲ್ಲಿ ಎಲ್ಲ ತಂದು ಮಾಡೋದು ಕೂಡ ಕಷ್ಟ ಆಗ್ತದೆ. ಎಷ್ಟು ಸಾಧ್ಯ ಆಗ್ತದೋ ಅವ್ರ ಜೊತೆಯಲ್ಲಿ ಇದ್ಕೊಂಡು ಸಂಘಟನೆ ಕಟ್ಟುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಪ್ರಮುಖವಾಗಿ ಯಾರ್ಯಾರೆಲ್ಲ ಸೇರ್ಪಡೆ ಆಗಿದ್ದಾರೆ, ಎಷ್ಟು ಜನ ಸೇರ್ಪಡೆ ಆಗಿದ್ದಾರೆ?
ಇವತ್ತು ಹೆಸರುಘಟ್ಟ ನಮಗೆ ಇಲ್ಲಿ SC leader ಭಾಳ ಕಡಿಮೆ ಇದ್ದರು. ಇವತ್ತು ಮಂಜುನಾಥ್ ಇರ್ಬೋದು ಮತ್ತು ನಮ್ಮ ಕೆಂಪರಾಜು ಹಿಂದುಳಿದ ವರ್ಗ ತಿಂಗಳು ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ಅವರ ನರಸಿಂಹರಾಜು, ನಾಗೇಶ, ಇಡೀ ತಂಡ, ಮುನಿರಾಜು ಎಲ್ಲ ಕೂಡ ಬಂದಿದ್ದಾರೆ. ಮತ್ತು ಮಾರ್ಸಂದ್ರದಲ್ಲಿ ಅಲ್ಲಿ ಪ್ರಬಲವಾದಂಥ ಒಬ್ಬ ಕಾಂಗ್ರೆಸ್ಸಿನ ನಾಯಕ ಅಂತಂದರೆ ಪಿಳ್ಳಿ, ಮತ್ತು ಅವ್ರ ಇಡೀ ತಂಡ ಬಂದಿದ್ದಾರೆ. ಸುರದೇನ್ಪುರದಲ್ಲಿ ಮುನ್ಕೃಷ್ಣ ಅವರು ಕೂಡ ಕಾಂಗ್ರೆಸ್ನ ಕಾಲೋನಿ ಲೀಡ್ರು, ಅವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥದ್ದು. ಮತ್ತು ಕಡತನಮಲೆಯಿಂದ ಕೂಡ ಕಾಂಗ್ರೆಸ್ ಮುಖಂಡರು ಅವರು ನಮ್ಮ ನಾಗರಾಜ್ ಅಂತೇಳಿ ಅವರ ಇಡೀ ಕುಟುಂಬ ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥವ್ರು. ನಾವು ಯಾರನ್ನೂ ಕೂಡ ಅಪತ್ಯ ಅಂತಿಲ್ಲ. ನಿನ್ನೆ ನಮ್ಮನ್ನು ಬೈದಿದ್ರು ಕೂಡ ನಾವು ಪಕ್ಷದ ವಿಚಾರಕ್ಕೆ ಬಂದಾಗ ನಾವೆಲ್ಲ ಕೂಡ ಒಂದಾಗೇ ಇರ್ತೀವಿ. ಯಾಕಂದ್ರೆ ಅವರ ಇಡೀ ಬೆಂಬಲಿಗರು ಸುಮಾರು ಇವತ್ತು 250ಕ್ಕೂ, ಇವತ್ತು ಹೆಸರುಘಟ್ಟದಲ್ಲೇ 100ಕ್ಕೂ ಹೆಚ್ಚು ಜನ ಸೇರ್ಕೊಂಡವರೆ, 150. ಮತ್ತು ಸುರದೇನ್ಪುರದಲ್ಲೂ ಕೂಡ ಬೈಕ್ ರ್ಯಾಲಿ ಮುಖಾಂತರ ಅವರು ಕೂಡ ನೂರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥವ್ರು. ಇದು ಇವತ್ತು ನಮಗೆ ಒಂದು ಹೆಚ್ಚಿನ ಬಲ ತಂದು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಬೇರೆ ಬೇರೆ ಏನು ಒಕ್ಕಲಿಗ ಜನಾಂಗ ಇರ್ಬೋದು, ಲಿಂಗಾಯತ್ಸ್ ಇರ್ಬೋದು, ಬ್ರಾಹ್ಮಿಣ್ಸ್ ಇರ್ಬೋದು, ಈ ಥರ ಸವಿತಾ ಸಮಾಜ, ಮಡಿವಾಳ ಸಮಾಜ ಇವೆಲ್ಲ ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆವತ್ತಿಂದ ಕೂಡ ಇದ್ದಾರೆ. ಆದರೆ ಇವತ್ತು ನಮಗೆ ಭಾಳ ದೊಡ್ಡ ಶಕ್ತಿ ಬಂದಿರತಕ್ಕಂಥದ್ದು SC ಜನಾಂಗ ನಮ್ಮ ಜೊತೆಲಿ
ಸರ್, ಈ ಬಾರಿ ಬಜೆಟ್ ನಿರಾಶಾದಾಯಕ ಆಗಿದೆ.
ವಾಟ್ಸಪ್ಪಲ್ಲಿ.